ಬಪ್ಪರೇ ರುದ್ರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರಹ ಓಂ ನಮಃ ಶಿವಾಯ. ಬಲರೇ ಹರ ಹರ. ಯಾವ ಪ್ರಥಮ ಪೂಜಿತನಾದಂತಹ ಯಾವ ವಿಘ್ನೇಶ್ವರನ ಭಕ್ತಿ ಪೂರ್ವಕವಾಗಿ ಪ್ರಣಾಮ ಅರ್ಪಿಸುತ್ತ ಹರ ಹರ ಮಹಾದೇವದೇವ, ಹೇ ದೇವ, ಹೇ ಶಂಭುವೆ, ರುದ್ರಸ್ಯ ತನಯೋ ರೌದ್ರ ಶೂಲ ಸತ್ತ ಮಹಾಕರಃ ವೀರಭದ್ರ ಮಹಾಂತೇಜ ಹಿಮಕುಂದೇ ಎಂದು ಸನ್ನಿಭ ಭೈರವಂ ಭೈರವಾಕಾರ, ಭೈರವಂ ಭೈರವಾಕಾರ ಭದ್ರಂ ಭದ್ರೇಶ್ವರಂ ಪ್ರಭು ರುದ್ರಂ ರುದ್ರ ಗಣಾಧೀಶಂ ವೀರಭದ್ರ ವೀರಭದ್ರ ಮಹಾನ್ ಭಜೆ. ಯಾವ ವೀರಭದ್ರೇಶ್ವರನ ಅಡಿದವರುಗಳಿಗೆ ವಂದಿಸುತ್ತ ಹರ ಹರ ಬಲರೇ ಹರ ಹರ. ಆಗಸಕ್ಕೆ ಏನಿನ ಹಾಕಿದವರಿಲ್ಲ, ಭೂಮಿಯನ್ನು ಅಗೆದು ಬಗೆದು ತಳಪಾಯ ಕಂಡವರಿಲ್ಲ, ಉರಿಯುವ ಸೂರ್ಯನಿಗೆ ಬೆಂಕಿಯ ಚಿಟ್ಟವರಿಲ್ಲ, ಬೀಸೋ ಗಾಳಿಯನ್ನ ತಡೆಯಾಕವರಿಲ್ಲ. ಪರಮಹ ಗುರುವೀರಭದ್ರೇಶ್ವರನ ಮರೆತು ಬದುಕಿ ಉಳಿದವರಿಲ್ಲ. ಹರ ಹರ ಬಲರೇ ಎಂತಪ್ಪ ಯಾವಯ್ಯ ಪರಮಾತ್ಮನ ಜಡೆಯಿಂದ ಉದ್ಭವಿಸಿದಂತಹ ಹರಿಗಳ ಭಯಂಕರನಾದ ರಾಜಾಜಿರಾಜ ರಾಜಗಂಭೀರ ರಾಜ ಪರಮೇಶ್ವರ ಶೌರ್ಯ ಪ್ರತಾಪ ಭದ್ರಕಾಳಿ ರಮಣ ಜಲಗಂಠಮಲ್ಲ ವಿಪರೀತ ನಾಯಕ ಬಂಡೇರಗಂಡ ಹರೇ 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 ಹರೇ. ಆ ನವಬ್ರಹ್ಮನ ಮೇಲಾದಂತಹ ದುರ್ಲ ದಕ್ಷ ಬ್ರಹ್ಮನ ಶಿರವನ್ನು ಕಡೆದಂತಹ ದೊರೆಯೇ ಯಾವಯ್ಯ ನಮ್ಮಯ್ಯ ಪರಮಹ ಗುರು ವೀರಭದ್ರ ವೀರಭದ್ರ ಎಂತೆನ್ನುವ ಕೂಗಿಗೆ ಭುವಿಯ ಭೂಗರ್ಭನ್ ಸೀಳಿಕೊಂಡು ಹರ ಹರ ಎಂತಪ್ಪ ವೀರಭದ್ರೇಶ್ವರನು ರುದ್ರ ನರ್ತನ ಮಾಡುತ್ತಾ ಯಾವಯ್ಯ ನಮ್ಮಯ್ಯ ಹರ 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 ಶಂಕರ. ಜಯ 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 ಶಂಭುವೇ.
ಹರಶಂಭೋ ಶಿವಶಂಭೋ ನಮಃಶಂಭೋ ಪರಮಾತ್ಮ ನೆನೆಸಿಕೊಂಡು ಯಾವ ಪರಮಾತ್ಮನ ಅಡಿದಾವರಗಳಿಗೆ ವಂದಿಸುತ್ತ ಯಾವ ನಿಮ್ಮ ಕರಡೆ ವಾದ್ಯದಲ್ಲಿ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಬಲ್ ಬಲ್ಲರೆ ಬಲ್ ಬಲ್ಲರೆ ಬಲ್ ಬಲ್ಲರೆ ರುದ್ರ ಬಲರೆ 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 ಬಲ್ಬರೆ ಬಾಲ್ವರೆ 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 ಬಲರೆ ಎಂತೆನವ ಗುಗಿಗೆ ಪರಮಹ ಗುರುವೀರಭದ್ರ ಭವ್ಯ ಭೂಗರ್ಭನ್ ಸಿಳಿಕೊಂಡು ರುದ್ರ ನರ್ತನ ಮಾಡುತ್ತಾ ಯಾವ ನಿಮ್ಮ ಕರಡೆ ವಾದ್ಯದಲ್ಲಿ.